ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ತನಗೆ ಮುನಿದವರಿಗೆ ತಾ ಮುನಿಯಲೇಕಯ್ಯ, ತನಗಾದ ಆಗೇನು ಅವರಿಗಾದ ಚೇಗೇನು. ತನುವಿನ ಕೋಪ ತನ್ನ ಹಿರಿಯತನದ ಕೇಡು, ಮನದ ಕೋಪ ತನ್ನ ಅರಿವಿನ ಕೇಡು. ಮನೆಯೊಳಗಣ ಕಿಚ್ಚು ಮನೆಯ ಸುಟ್ಟಲ್ಲದೆ ನೆರಮನೆಯ ಸುಡುವುದೇ ಲಿಂಗದೇವ. ಮನೆಯೊಳಗಣ ಕಿಚ್ಚು ಮನೆಯ ಸುಟ್ಟಲ್ಲದೆ ನೆರಮನೆಯ ಸುಡುವುದೇ ಲಿಂಗದೇವ. ಶರಣ ಬಂಧುಗಳೇ, ಗುಡ್ಡದಂತಹ ದ್ವೇಷ ಒಂದು ಸಣ್ಣ ಪ್ರೀತಿಯಿಂದ ಕರಗಿ ಹೋಗಬಹುದು. ನಾವು ದ್ವೇಷ ಮಾಡುವುದರಿಂದ, ಕೋಪ ಮಾಡಿಕೊಳ್ಳುವುದರಿಂದ ನಮಗೇ ಹಾನಿ. ಅದಕ್ಕೆ ಶರಣರು ಹೇಳ್ತಾರೆ, ಶಾಂತಿ ಪರವೈರಿ, ಸಿಟ್ಟು ತನ್ನ ವೈರಿ, ಶಾಂತಿ ಪರವೈರಿ ಅಂತ. ನಾವು ಯಾವಾಗಲೂ ಪ್ರೀತಿಯಿಂದ ಕೋಪಗೊಳ್ಳದೆ ಇರಬೇಕು. ಪ್ರೀತಿಯಿಂದ ನಾವು ಎಂಥ ದ್ವೇಷಗಳನ್ನು ಗೆಲ್ಲಲಿಕ್ಕೆ ಸಾಧ್ಯ ಅದ. ಇದಕ್ಕೊಂದು ಚಿಕ್ಕ ಉದಾಹರಣೆ ಕೊಡ್ತೀನಿ. ಒಂದು ಮನೆಯಲ್ಲಿ ಅತ್ತೆ ಮತ್ತು ಸೊಸೆ ಇದ್ದರು. ಆದರೆ ಸೊಸೆ ನೋಡಿದರೆ ಅತ್ತೆಗೆ ಬಹಳ ದ್ವೇಷ, ಸೊಸೆಗೆ ನೋಡಿದರೆ ಅತ್ತೆಗೆ ಭಾಳ ದೋಷ, ಅತ್ತೆಗೆ ನೋಡಿದ್ರೆ ಸೊಸೆ ಬಹಳ ದ್ವೇಷ ಕಾರ್ತಾಯಿದ್ರು. ಒಬ್ಬರಿಗೊಬ್ಬರು ಆಗ ಬರ್ತಾ ಇರಲಿಲ್ಲ. ಆಗ ಆ ಸೊಸೆ ತನ್ನ ತಂದೆ ಹತ್ರ ಹೋಗ್ತಾಳೆ ತವ್ರ ಮನೆಗೆ. ಹೋಗಿ ಅವ್ರ ತಂದೆ ಕೇಳ್ತಾಳ, ಅಪ್ಪ ನೀನು ಏನು ಮಾಡ್ತೀಯೋ ಗೊತ್ತಿಲ್ಲ, ಒಂದು ತಿಂಗಳ ಒಳಗಾಗಿ ನಮ್ಮ ಅತ್ತೆ ಸಾಯ್ಬೇಕು, ಅಸ್ತವಾಗಿ ಅದ್ರ ವ್ಯವಸ್ಥೆ ನೀನು ಮಾಡು ಅಂತ ಕೇಳ್ತಾ ಇರ್ತಾಳೆ. ಅಲ್ಲ ಮಗಳೇ, ನೀನು ಹೆಂಗೆ ಕೇಳ್ತಾ ಇದ್ದಿ, ಇದು ಹೆಂಗೆ ಸಾಧ್ಯ ಅದ? ನಾನೊಬ್ಬ ಡಾಕ್ಟರ್ ಇದ್ದೀನಿ, ನಾನು ಉಳಿಸೋ ಕೆಲಸ ಮಾಡ್ತೀನಿ, ಕೊಲ್ಲೋ ಕೆಲಸ ಮಾಡೋಂಗಿಲ್ಲ. ನೀನು ಯಾಕೆ ಹಿಂಗೆ ಮಾಡ್ತಾಯಿದ್ದೀನಿ? ಸುಮ್ಮನೆ ಯಾಕೆ ನಿಮ್ಮ ಅತ್ತೆ ಮೇಲೆ ದ್ವೇಷ ಮಾಡ್ತಾಯಿದ್ದಿ, ಅದು ಸರಿಯಲ್ಲ ಅಂತ ತಿಳಿಸಿ ಹೇಳ್ತಾನೆ. ಹೇಳಿದ್ರೂ ಮಗಳು ಕೇಳಂಗಿಲ್ಲ. ನೀನು ಏನು ಮಾಡ್ತೀಯ ಗೊತ್ತಿಲ್ಲಪ್ಪ, ನಮ್ಮ ಅತ್ತೆ ಒಂದು ತಿಂಗಳಲ್ಲಿ ಸಾಯಬೇಕು, ಅದಕ್ಕೇನು ವ್ಯವಸ್ಥೆ ಮಾಡ್ತೀವಿ ಮಾಡು ಅಂತ ಹೇಳ್ತಾನೆ. ಹೇಳ್ತಾಳೆ ಮಗಳು. ಆವಾಗ ಅಪ್ಪ ಹೇಳ್ತಾನ, ನೋಡು ಮಗ, ನಿನ್ನ ಮಗ ಪರವಾಗಿ ನಾನು ಹೇಳ್ತೀನಿ, ನಾನು ಡೈರೆಕ್ಟ್ ವಿಷ ಕೊಟ್ಟು ಕೊಲ್ಲಿಕ್ಕೆ ಸಾಧ್ಯ ಇಲ್ಲ, ಸ್ಲೋ ಪಾಯ್ಸನ್ ಕೊಡ್ತೀನಿ. ಸ್ಲೋ ಪಾಯ್ಸನ್ ಅಂದರೆ 30 ದಿವಸಗಳವರೆಗೆ ನೀನು ನಿಮ್ಮ ಅತ್ತೆಯನ್ನು ಒಂದೊಂದು ಮಾತ್ರೆ ತಿನ್ನಿಸಬೇಕು.
30 ದಿವಸಗಳವರೆಗೆ ನೀನು ಒಂದು ವೇಳೆ ಆ ಮಾತ್ರೆ ತಿನ್ನಿಸಿದ್ರೆ ಆವಾಗ ನಿಮ್ಮ ಅತ್ತೆ ಸಾಯಬಹುದು ಅಂತ ಹೇಳ್ತಾನೆ. ಆಗಲಿ, ನಾನು 30 ದಿನದೊಳಗೆ ಏನಾದ್ರು ಒಂದು ಮಾತ್ರೆ ತಿನ್ನಿಸ್ತೀನಿ ಅಂತ ಹೇಳ್ತಾಳೆ. ಆವಾಗ ಅವ್ರು ಹೇಳ್ತಾರ, ಅಲ್ಲ, ನೀನು ದ್ವೇಷಲಿಂದ ಮಾತ್ರೆ ಕೊಟ್ಟರೆ ಅವಳು ಹೆಂಗೆ ತಿಂತಾಳ ಮಾತ್ರೆ? ನೀನು ಅವಳ ಜೊತೆ ಪ್ರೀತಿಲಿಂದ ಇರಬೇಕು, ಪ್ರೀತಿಲಿಂದ ತಿನ್ನಿಸಬೇಕು ಅಂತ ಹೇಳ್ತಾನಪ್ಪ. ಹೌದು, ಹಾಗೆ ಮಾಡ್ತೀನಿ ಅಂತ ಹೇಳ್ತಾಳೆ. 30 ಗುಳಿಗೆಗಳನ್ನು ತಂದೆಯನ್ನು ತೆಗೆದುಕೊಂಡು ಪುನಃ ಅತ್ತೆ ಮನೆಗೆ ಹೋಗ್ತಾಳೆ. ಈಗ ಅತ್ತೆಗೆ ಮಾತ್ರೆಗಳು ತಿನ್ನಿಸ್ಬೇಕು. ಸಿಟ್ಟಿನಿಂದ ಬೈದು ತಿಳಿದ್ರ ಮಾತ್ರೆ ತಕೊಂಬಂಗಿಲ್ಲ, ಹ್ಯಾಂಗೆ ಮಾಡ್ಬೇಕಂದು ಬಂದ ತಕ್ಷಣ ಕೇಳ್ತಾಳೆ, ಅತ್ತೆಯವರೇ ಯಾಕ್ರಿ ಭಾಳ ಸೊರಗಿರಲ್ಲ, ನಾನು ತವ್ರ ಮನೆಗೆ ಹೋಗಿನ ಸಲಕ್ಕೆ ಎಲ್ಲ ಕೆಲಸ ಮಾಡಿ ಭಾಳ ಸುಸ್ತಾಗಿರೇನು, ಬರ್ರಿ ಚಹಾ ಮಾಡಿಕೊಡ್ಲೆ, ನಾಷ್ಟ ಮಾಡಿಕೊಡ್ಲೆ ಅಂತ ಪ್ರೀತಿ ತೋರ್ಸ್ಲಕ್ಕೆ ಶುರು ಮಾಡ್ತಾಳೆ. ಪ್ರೀತಿ ತೋರಿಸ್ತಾಳ, ಚಾಯ್ ಮಾಡಿಕೊಡ್ತಾಳ, ನಾಷ್ಟ ಮಾಡಿಕೊಡ್ತಾಳ. ರಾತ್ರಿ ಮಲಗುವಾಗ ಒಂದು ಗೋಲಿ ಹಾಕ್ಬಿಡ್ತಾಳೆ. ಮತ್ತು ಮರುದಿವ್ಸ ಹೇಳ್ತಾರ, ಅತ್ತೆ ಏನು ಊಟ ಮಾಡ್ತೀರಿ, ದೋಸೆ ಊಟ ಮಾಡ್ತೀರಿ, ಇಡ್ಲಿ ಊಟ ಮಾಡ್ತೀರಿ ಅಂತ ಹೇಳ್ತಾವ. ಪ್ರೀತಿ ತೋರಿಸೋದು, ಆಕಿನ ಕೈಗಿಂದ ಎಲ್ಲ ಕೆಲಸ ಕಸ್ಕೊಂಡು ತಾನು ಕೆಲಸ ಮಾಡೋದು ಮಾಡ್ತಾ ಇರ್ತಾಳ. ಮತ್ತು ರಾತ್ರಿ ಒಂದು ಗೋಲಿ ಹಾಕ್ತಾಳೆ. ಮತ್ತು ಮರುದಿವ್ಸ ಹೇಳ್ತಾಳ, ಅತ್ತೆ ನಿಮ್ಮ ಕಾಲು ನೋವಾಗ್ತದ ರೀ, ನಿಮ್ಮ ಕೈ ನೋವಾಗ್ತದೆ ರೀ, ತಲೆ ನೋವಾಗ್ತದೆ ರೀ, ನೋವಾಯ್ತಾ ಇದೆಯಾ, ಜಂಡು ಬಾಮ್ ಹಚ್ಚಲೆ, ಭಾಳ ಉಪಚಾರ ಮಾಡ್ತಾ ಇರ್ತಾಳೆ. ಯಾಕಂದ್ರೆ ಮಾತ್ರೆ ತಿನ್ನಿಸ್ಬೇಕಲ್ಲ ಇನ್ನೂ ಒಂದು ತಿಂಗಳು. ಅದೇ ರೀತಿ ಮಾತ್ರೆ ತಿನ್ನಿಸ್ತಾಳೆ, ಮತ್ತು ರಾತ್ರಿ ಒಂದು ಮಾತ್ರೆ ಹಾಕ್ಬಿಡ್ತಾಳೆ. ಹಿಂಗೆ ಏನಾಯ್ತು ರೀ, ಒಂದು 15 ದಿವಸ ದಿನಾಲು ಒಂದು ಮಾತ್ರೆ ಅತ್ತೆ ಕೊಡ್ತಾಯಿದ್ದಳು. ಆದ್ರೆ ಸೊಸೆ ತೋರಿಸ್ತಂಥ ಪ್ರೀತಿ ನೋಡಿ ಅತ್ತೆ ಮನಸ್ಸು ಕರಗ್ತ್ರಿ. ಅತ್ತೆ ಏನಂತಾಳ, ಒಂದು ವೇಳೆ ನನ್ನ ಸ್ವಂತ ಮಗಳಿದ್ದರೂ ನನಗಿಷ್ಟು ಪ್ರೀತಿ ಮಾಡ್ತಿಲ್ಲಲ್ಲ, ನನ್ನ ಸ್ವಂತ ಮಗಳಾದರೂ ನನಗಿಷ್ಟು ಪ್ರೀತಿ ಮಾಡ್ತಿಲ್ಲ, ನನ್ನ ಸೊಸೆ ಎಷ್ಟು ಪ್ರೀತಿ ಮಾಡ್ತಾಳ, ನಾನು ಸುಮ್ಮನೆ ಅವಳ ಮ್ಯಾಲೆ ದ್ವೇಷ ಮಾಡ್ತಾಯಿದ್ದೀನಲ್ಲ ಅಂತ ತಿಳ್ಕೊಂಡು ಅತ್ತೆ ಏನು ಮಾಡ್ದಾಳೆ, ಸೊಸೆ ಮೇಲೆ ಪ್ರೀತಿ ಮಾಡೋ ಶುರು ಮಾಡ್ತಾಳ್ರಿ. ಸೊಸೆ ಏನಾದರೂ ಕೆಲಸ ಮಾಡ್ತಾಳಂದ್ರೆ, ಮಗ ನೀನು ಎಷ್ಟು ಕೆಲಸ ಮಾಡ್ತಿ ಸಾಕು, ನೀನು ಅಡುಗೆ ಮಾಡ್ತಾಯಿದ್ರ ತರಕಾರಿ ಹೆಚ್ಚಿ ಕೊಡೋದು, ಪಾತ್ರೆಗಳನ್ನು ತೊಳಿತಾ ಇದ್ರ ಒಯ್ದು ಇಕ್ಕೋದು ಕೊಡೋದು, ಸಾಕಷ್ಟು ಏನಾಗ ಸೊಸೆ ಮೇಲೆ ಪ್ರೀತಿ ತೋರ್ಸ್ಲಿಕ್ಕೆ ಶುರು ಮಾಡ್ತಾಳ್ರಿ. ಸಾಕಷ್ಟು ಪ್ರೀತಿ ತೋರಿಸ್ತಾಳು. ಇನ್ನೂ ಹಾಗೆ ಇವಳು ಒಂದು ಕಂಟಿನ್ಯೂ ಗೋಲಿ ಹಾಕ್ತಾ ಹೋದಳು. 8 ದಿವಸ, ಇನ್ನೂ 8 ದಿವಸ ಉಳಿದಿತ್ತು, 8 ದಿವಸ ಉಳಿದಿತ್ತು. ಆದ್ರೆ ಅತ್ತಿ ಬಗ್ಗೆದಾಗ ಸೊಸೆ ಮನಸ್ಸಿನೆಲ್ಲ ಪ್ರೀತಿ ಅರಳ್ತ್ರಿ. ಅವಳು ವಿಚಾರ ಮಾಡ್ತಾಳ, ನನ್ನ ಸ್ವಂತ ತಾಯಿನೂ ಇಷ್ಟು ನನಗೆ ಸಹಾಯ ಮಾಡ್ತಾ ಇರಲಿಲ್ಲಲ್ಲ, ನನ್ನ ಸ್ವಂತ ತಾಯಿ ಇದ್ರೂ ಇಷ್ಟು ಪ್ರೀತಿ ಮಾಡ್ತಿಳೋ ಇಲ್ಲೋ ಅಂತ ತಿಳ್ಕೊಂಡಳು. ಆವಾಗ ಸೊಸೆ ಮನಸ್ಸಲ್ಲಿರುವಂಥ ದ್ವೇಷನೂ ಎಲ್ಲ ಕರಗ್ತ್ರಿ.
ಇಬ್ಬರು ಒಬ್ರಿಗೊಬ್ರು ಭಾಳ ಪ್ರೀತಿ ಮಾಡ್ತರು. ಅತ್ತಿ ಮೇಲೆ ಸೊಸಿ, ಸೊಸಿ ಮೇಲೆ ಅತ್ತಿ ಭಾಳ. ಇನ್ನೇನು ಇನ್ನು 2-3 ದಿವಸ ಉಳಿದಿತ್ತು, ಗೋಲಿ ಹಾಕೋ ಉಳಿದಿವಿ 2-3 ದಿವಸ. ತಕ್ಷಣ ಸೊಸೆ ಮನಸ್ಸು ಬದಲಾಗ್ತ್ರಿ. ಅಪ್ಪನ ಮುಂದೆ ಹೋಗ್ತಾಳ, ಅಳ್ಳಕ್ಕೆ ಶುರು ಮಾಡ್ತಾಳೆ. ಯಪ್ಪ, ನಮ್ಮ ಅತ್ತಿ ಅತ್ತಿ ಅಲ್ಲ, ನಮ್ಮ ತಾಯಿಕ್ಕಿಂತಲೂ ಜಾಸ್ತಿ ಹೇಳ, ನೀನು ಏನು ಮಾಡ್ತೀವಿ ಗೊತ್ತಿಲ್ಲ, ನಮ್ಮ ಅತ್ತೆ ಸಾಯಬಾರ್ದು ಅಂತ ಹೇಳ್ತಾಳೆ. ನಮ್ಮ ಅತ್ತೆ ಸಾಯಬಾರ್ದು, ನಮ್ಮ ಅತ್ತೆ ಬದುಕಬೇಕು, ನಮ್ಮ ಅತ್ತೆ ಇಲ್ದ್ರೆ ನಾನು ಬದುಕಲಿಕ್ಕೆ ಸಾಧ್ಯ ಇಲ್ಲ, ನಮ್ಮ ಅತ್ತೆ ಬದುಕಬೇಕು ಅಂತ ಅಳ್ಳಕ್ಕೆ ಶುರು ಮಾಡ್ತಾಳೆ ತಂದೆ ಕಾಲ ಮೇಲೆ ಬಿದ್ದು. ಆವಾಗ ತಂದೆ ಹೇಳ್ತಾರ, ಅಮ್ಮ ಮಗು, ನಾನೊಬ್ಬ ಡಾಕ್ಟರ್ ಇದ್ದೀನಿ, ನೀನು ಕೊಲ್ಲ ಅಂದ ತಕ್ಷಣ ಕೊಲ್ಲಿ ಗೋಲಿ ಕೊಡ್ಲಿಕ್ಕ ನಾನು ಕೊಟ್ಟಕ ಅಲ್ಲ, ನಾನು ಕೊಟ್ಟಿದ್ದು ಸಾಯುವಂಥ ಪಾಯ್ಸನ್ ಗೋಲಿ ಅಲ್ಲ, ನಿಮ್ಮ ಅತ್ತೆಗೆ ವಿಟಮಿನ್ಸ್ ಗೋಲಿ ಕೊಟ್ಟೀನಿ, ನೀನೇನು ಚಿಂತೆ ಮಾಡಬೇಡ, ನಿಮ್ಮ ಅತ್ತೆ ಸಾಯಂಗಿಲ್ಲ, ನಿಮ್ಮ ಅತ್ತೆ ಬದುಕ್ತಾಳ, ನೀವಿಬ್ಬರು ಸರಿಯಾಗಿರ್ರಿ, ಅದು ನಿಮ್ಮಿಬ್ಬರ ಮಧ್ಯದಲ್ಲಿರುವಂಥ ದ್ವೇಷ ಕರಗಲಿ ಅನ್ನೋ ಕಾರಣಕ್ಕಾಗಿ ನಾನು ನಿಮಗೆ ಈ ರೀತಿ ಹೇಳೀನಿ ಅಂತ ಹೇಳ್ತಾಳ. ಆಗ ಮುಂದೆ ಅತ್ತೆ ಸೊಸೆಯರಿಬ್ಬರು ಭಾಳ ಪ್ರೀತಿಯಿಂದ ಜೀವನ ಮಾಡ್ತಾರೆ. ಈ ಕಥೆನ ನಾವು ಅರ್ಥ ಮಾಡ್ಕೋಬೇಕು. ನಾವು ನಮ್ಮ ಮನೆಗೆ ಬರುವ ಸೊಸೆಯಂದರನ್ನು ನಮ್ಮ ಮಕ್ಕಳಂತೆ ನೋಡಿಕೊಳ್ಬೇಕು. ಮತ್ತು ಅದೇ ನಾವು ಮನೆ ಬಿಟ್ಟು ಯಾವಾಗ ಹೋಗ್ತೀವಿ ಅನ್ಮೇಕ ನಮ್ಮ ಅಲ್ಲಿ ಅತ್ತೆ ಮಾವಂದ್ರನ್ನ ನಮ್ಮ ತಂದೆ ತಾಯಿ ಥರ ನೋಡ್ಕೋಬೇಕು, ಪ್ರೀತಿಯಿಂದ ನೋಡ್ಕೋಬೇಕು. ಯಾವುದೇ ಕಾರಣಕ್ಕೂ ನಾವು ದ್ವೇಷ ಸಾಧಿಸಬಾರದು ಅಂತ ಹೇಳ್ತಾ ನಾನು ನನ್ನ ಮಾತನ್ನು ಮುಗಿಸ್ತೇನೆ. ಶರಣು ಶರಣಾರ್ಥಿಗಳು.